ಗಂಗಾಧರೇಶ್ವರ ದೇಗುಲದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಗವಿ ಗಂಗಾಧರೇಶ್ವರನಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ ಭಕ್ತರು. ಸರತಿ ಸಾಲಿನಲ್ಲಿ ನಿಂತು ಭಕ್ತರಿಂದ ದೇವರ ದರ್ಶನ ಮಾಡಿಕೊಳ್ಳಲಾಗ್ತಾ ಇದೆ. ಇಂದು ಸುಮಾರು 2 ಲಕ್ಷ ಭಕ್ತರು ದೇವಸ್ಥಾನಕ್ಕೆ ಬರುವಂತ ನಿರೀಕ್ಷೆಯನ್ನ ಇಟ್ಕೊಳ್ಳಲಾಗಿದೆ. ಗವಿ ಗಂಗಾಧರೇಶ್ವರ ಇದು ಕೂಡ ಬೆಂಗಳೂರಿನಲ್ಲಿರುವಂಥ ಒಂದು ತುಂಬ ಹಳೆಯ ಮತ್ತು ಮಹತ್ವವನ್ನು ಹೊಂದಿರುವಂಥ ದೇವಸ್ಥಾನ. ಇಲ್ಲಿಗೂ ಪ್ರತಿನಿತ್ಯವೂ ಭಕ್ತಾದಿಗಳು ಭೇಟಿ ಕೊಡ್ತಾರೆ. ಪ್ರತಿ ಹಬ್ಬದಲ್ಲೂ, ಶಿವರಾತ್ರಿ ಅಂತಲ್ಲ, ಎಲ್ಲ ಹಬ್ಬದಲ್ಲೂ ಕೂಡ ಶಿವನ ಆರಾಧನೆ ಅಂತೂ ಇದ್ದೇ ಇರುತ್ತೆ. ಪ್ರತಿ ದಿನವೂ ಕೂಡ ಆರಾಧನೆ ಇದ್ದಿರುತ್ತೆ. ಆದರೆ ಇವತ್ತು ವಿಶೇಷವಾಗಿ ಶಿವರಾತ್ರಿ, ಇವತ್ತು ಆರಾಧನೆ ಮತ್ತಷ್ಟು ಮಹತ್ವವನ್ನು ಪಡ್ಕೊಂಡಿರುವಂಥದ್ದು. ಈಗಾಗಲೇ ಇಲ್ಲಿಗೆ ಸರತಿ ಸಾಲಿನಲ್ಲಿ ನಿಂತು ನೂರಾರು ಭಕ್ತರು ಆಗಮಿಸಿದ್ದಾರೆ. ಬೆಳಗ್ಗೆಯಿಂದ ಇಲ್ಲಿವರೆಗೂ ಅನೇಕರು ದರ್ಶನ ಪಡ್ಕೊಂಡಿದ್ದಾರೆ. ಇವತ್ತು ಒಂದು 2 ಲಕ್ಷ ಭಕ್ತರು ಭೇಟಿಯನ್ನು ನೀಡಿ ಪಾವನರಾಗುವಂಥ ನಿರೀಕ್ಷೆನ ಇಟ್ಕೊಳ್ಳಲಾಗಿದೆ. ಎಸ್, ಇನ್ನು ಇವತ್ತು ಯಾವ ರೀತಿಯಾದಂಥ ಕಾರ್ಯಕ್ರಮ ಇದೆ, ಏನೆಲ್ಲ ಪೂಜೆಗಳು ನಡೆಯುತ್ತೆ, ಅಲ್ಲಿನ ಅರ್ಚಕರನ್ನ ಮಾತನಾಡಿಸಿದ್ದಾರೆ ನನ್ನ ಕೊಲೀಗ್ ಅಮೃತ. ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಇನ್ನು ನಾಡಿನೆಲ್ಲೆಡೆ ಇವತ್ತು ಶಿವರಾತ್ರಿ ಹಬ್ಬದ ಸಂಭ್ರಮವೇ ಕಳೆಗಟ್ಬಿಟ್ಟಿದೆ. ಅದರಲ್ಲೂ ಕೂಡ ಗವಿಗಂಗಾಧರೇಶ್ವರ ದೇವಸ್ಥಾನ, ಅದರಲ್ಲೂ ನಾವು ಗಮನಿಸಬಹುದು ಸಂಕ್ರಾಂತಿ ಹಬ್ಬದ ದಿನ ಯಾವ ರೀತಿಯಾಗಿ ಸೂರ್ಯ ರಶ್ಮಿ ಕಿರಣ ಭಗವಂತನನ್ನ ಸಮೀಪಿಸುತ್ತೆ ಅಂತ. ಅಂಥ ಒಂದು ಕೌತುಕ ಕ್ಷಣಕ್ಕೆ ಸಾಕ್ಷಿಯಾದಂಥ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಶಿವರಾತ್ರಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ದೇವರನ್ನ ನೋಡಬೇಕು, ದೇವರನ್ನ ನೋಡಿ ಪುನೀತರಾಗಬೇಕು ಅಂತ ಹೇಳಿ ಸಹಸ್ರಾರು ಭಕ್ತರು ಆಗಮಿಸಿದ್ದಾರೆ. ಜೊತೆಗೆ ದೇವಸ್ಥಾನವು ಕೂಡ ಹಲವಾರು ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಏನೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ, ಇನ್ನು ಬೆಳಗ್ಗೆ ಪೂಜೆ ಕೈಂಕರ್ಯಗಳು ಎಷ್ಟೊತ್ತಿಗೆ ಆರಂಭವಾದವು ಎಲ್ಲವನ್ನ ಮಾತಾಡೋದಕ್ಕೆ ಇಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಸೋಮಸುಂದರ್ ದೀಕ್ಷಿತ್ ಗುರೂಜಿ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಗುರೂಜಿ ನಮಸ್ತೆ.
ನಮಸ್ಕಾರ.
ಇನ್ನು ಪೂಜಾ ಕೈಂಕರ್ಯಗಳು ಬೆಳಗ್ಗೆ ಎಷ್ಟೊತ್ತಿಗೆ ಆರಂಭವಾದವು ಗುರು?
ನಾವು ಪಂಚ ಉಷಕ್ಕಾಲ ಅಂತೇಳಿ 5 ಗಂಟೆಗೆ ಸರಿಯಾಗಿ ಸ್ವಾಮಿಗೆ ಮೊದಲನೇ ಅಭಿಷೇಕ ಮಾಡಿ ಆವಾಹನಾದಿ ಕರ್ಮಗಳನ್ನೆಲ್ಲ ಮಾಡಿ, ಇವತ್ತು ಬೇಕಾದಷ್ಟು ಜನ ಬರೋದ್ರಿಂದ ಮಧ್ಯದಲ್ಲೆಲ್ಲ ಈ ಅಭಿಷೇಕಗಳು ಮತ್ತು ಅನಾಚಾರಗಳೆಲ್ಲ ಅವೆಲ್ಲ ಆಗ್ತಾ ಇರುತ್ತೆ. ಎಲ್ಲೋ ಹೋಗಿರ್ತಾರೆ, ಹಾಗೆ ದೇವಸ್ಥಾನಕ್ಕೆ ಬಂದುಬಿಡ್ತಾರೆ. ಇಂಥ ಯಾವುದೇ ದೃಷ್ಟಿಗಳು ದೇವಸ್ಥಾನಕ್ಕೆ ಆಗದಿರಲಿ ಅಂತೇಳಿ ಪುಣ್ಯಾಹವಾಚನದಿಂದ ಸ್ವಾಮಿಗೆ ವಿಶೇಷವಾಗಿ ಅಭಿಷೇಕ ಮಾಡಿ, ತದನಂತರ ನಾವು ಸಕಾಲವಾಗಿ ಅಭಿಷೇಕ ನಡೀತಾನೆ ಇರುತ್ತೆ. ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಸ್ವಾಮಿಗೆ ಅಭಿಷೇಕ ಮಾಡ್ತಾನೆ ಇರ್ತೀವಿ. 5 ಗಂಟೆಗೆ ಒಂದು ಮಹಾಭಿಷೇಕ ಮಾಡಿ ವಿಶೇಷವಾಗಿ ಅಲಂಕಾರ ಮಾಡ್ತೀವಿ. ರಾತ್ರಿ 12 ಗಂಟೆಗೆ ಮೊದಲನೇ ಕಾಲ ಶುರುವಾಗುತ್ತೆ. ಮೊದಲನೇ ಯಾಮ, ಎರಡನೇ ಯಾಮ, ಮೂರನೇ ಯಾಮ, ನಾಲ್ಕನೇ ಯಾಮ ಅಂತೇಳಿ 4 ಯಾಮಗಳಿರುತ್ತೆ. 12, 1:15, 2:45, 3:45, 4:30ಗೆ ವಿಶೇಷವಾಗಿ ಅಭಿಷೇಕ ಮಾಡಿ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ ಮಾಡಿಬಿಟ್ರೆ ಮಂಗಳವಾರ ಅಮಾವಾಸ್ಯೆವರೆಗೂ ಸ್ವಾಮಿಗೆ ಅಭಿಷೇಕ ಇಲ್ಲ. ಸೋಮವಾರ ಜನರಲಾಗಿ ಅಭಿಷೇಕ ಆಗಬೇಕು. ನಾವು ಈ 4ನೇ ಕಾಲದ ಅಭಿಷೇಕ ಮಾಡಿರೋದ್ರಿಂದ ಸ್ವಾಮಿಗೆ ಕಂಟಿನ್ಯೂಸ್ ಆಗಿ 30 ಗಂಟೆ ಅಲಂಕಾರ ಆಗಿರೋದು, ಅಭಿಷೇಕ ಆಗಿರೋದ್ರಿಂದ ಸ್ವಾಮಿಗೂ ಸ್ವಲ್ಪ ರೆಸ್ಟ್ ಕೊಟ್ಟು ಅವ್ರನ್ನ ಅಲಂಕಾರ ಮಾಡಿ ಕೂರಿಸ್ತೀವಿ.
ಇನ್ನು ಗುರೂಜಿ, ಇನ್ನು ಗಮನಿಸೋದಾದ್ರೆ ಈಗ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಅದ್ರ ವ್ಯವಸ್ಥೆಗಳ ಬಗ್ಗೆ ಹೇಳೋದಾದ್ರೆ
ಈಗ ನಮ್ಮಲ್ಲಿ ಆಚೆ ಕಡೆ ಹೊರಗಡೆ ಒಂದು 2 ಎರಡು ಕ್ಯೂ ಮಾಡಿದ್ದೀವಿ. ಒಂದು ಕ್ಯೂ ಬಂದು ಧರ್ಮದರ್ಶನ, ಅಂದರೆ ಸ್ವಾಮಿನ ಹಾಗೇ ದರ್ಶನ ಮಾಡ್ಕೊಂಡು ಮೂವ್ ಆಗ್ತಾ ಇರ್ತಾರೆ, ಎಲ್ಲೂ ನಿಲ್ಲಲ್ಲ ಅಲ್ಲಿ. ಎರಡನೇದು ಅಭಿಷೇಕ ದರ್ಶನ. ಈ ಅಭಿಷೇಕ ಚೀಟಿ ಒಂದು ತಿಂಗಳಿಂದ ತೊಗೊಂಡಿರ್ತಾರೆ, ಅವ್ರಿಗೊಂದು ದರ್ಶನಕ್ಕೆ ಬಿಟ್ಟಿರ್ತೀವಿ. ಈ ಜನರಲ್ ಆಗಿ ಧರ್ಮ ದರ್ಶನ ಮಾಡೋರ್ಗೂ ಪ್ರಸಾದದ ವ್ಯವಸ್ಥೆ ಮಾಡಿದ್ದೀವಿ. ಎರಡೂ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿ ಯಾರಿಗೂ ಎಲ್ಲೂ ತೊಂದರೆ ಆಗದಿದ್ದಂಗೆ ಈ ಗವಿ ಒಳಗೆ ಬಂದು ಸ್ವಾಮಿ ಆತ್ಮಲಿಂಗ ದರ್ಶನ ಮಾಡೋದೇ ಈ ಶಿವರಾತ್ರಿಯ ಮಹಾವಿಶೇಷ.
ಇನ್ನು ಗುರೂಜಿ, ಪ್ರತಿ ವರ್ಷ ಎಷ್ಟು ಭಕ್ತರು ಬರ್ತಾರೆ, ಈ ಬಾರಿ ಎಷ್ಟು ಬರುವಂತಹ ನಿರೀಕ್ಷೆ ಇತ್ತು?
ಸಾಮಾನ್ಯವಾಗಿ 1.5ರಿಂದ 2 ಲಕ್ಷ ಜನ ನಮ್ಗೆ ಶಿವರಾತ್ರಿ ದಿನ ಒಂದು ರಾತ್ರಿಗೆ ಬಂದು ಹೋಗ್ತಾರೆ. ಇವತ್ತು ಭಾನುವಾರವಾಗಿರೋದ್ರಿಂದ ಸ್ವಲ್ಪ ಎಲ್ಲರಿಗೂ ರಜಾ ಇರೋದ್ರಿಂದ ದೇವರ ದಿನ, ಯಾಕೆಂದರೆ ಕಾಲ ಸರಿ ಇಲ್ಲ ಅಂತ ಗೊತ್ತಿರೋದ್ರಿಂದ ಸ್ವಲ್ಪ ಭಾನುವಾರ ಎಲ್ಲ ದೇವರು ಈಶ್ವರನ ದರ್ಶನ ಮಾಡಲಿ. ಆಫೀಸ್ಗೆ ಹೋಗಬೇಕು, ಆಫೀಸ್ ಟೆನ್ಷನ್ನು, ಸಾಯಂಕಾಲ ಬಂದಾಗ ದೇವಸ್ಥಾನಕ್ಕೆ ಬರೋಕ್ಕಾಗುತ್ತೋ ಇಲ್ವೋ, ಇಂಥ ಬಾಧೆಗಳೆಲ್ಲ ಇರುತ್ತೆ. ಬಟ್ ಇವತ್ತು ಯಾವ ಬಾಧೆ ಇಲ್ದಿರ ಆ ರವಿವಾರ ಆಗಿರೋದ್ರಿಂದ ರವಿ ಮತ್ತು ಈಶ್ವರ ಎರಡೂ ಒಂದೇ. ಚಂದ್ರ ಸೂರ್ಯ ಅಗ್ನಿ ನೇತ್ರಾಯ ನಮಃ ಅಂತ ಈಶ್ವರನಿಗೆ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮಲ್ಲಿ ಆ ಸೂರ್ಯನೇ ಬಂದು ಸಂಕ್ರಾಂತಿ ದಿನ ದರ್ಶನ ಮಾಡೋದೊಂದು ವೈಶಿಷ್ಟ್ಯತೆ ಇರುತ್ತೆ. ಎಲ್ಲರೂ ಬಂದು ಸ್ವಾಮಿ ದರ್ಶನ ಮಾಡಿ ಎಲ್ಲರಿಗೂ ವಿಶೇಷವಾದ ಪುಣ್ಯ ದೊರಕಲಿ ಅಂತೇಳಿ ಈಶ್ವರನೇ ಇದನ್ನು ಅನುಗ್ರಹ ಮಾಡಿ ಕೊಟ್ಟಿದ್ದಾನೆ.
Thank you Guruji, TV5 ಮಾತನಾಡಿದಕ್ಕೆ. ಸಹಸ್ರಾರು ಭಕ್ತರು ಬಂದಿದ್ದಾರೆ. ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಲಾಗಿದೆ. ಬಹಳಷ್ಟು ಜನ ಭಕ್ತರು ಬಂದು ದೇವರ ದರ್ಶನವನ್ನ ಪಡೆದುಕೊಂಡು ಪುನೀತರಾಗ್ತಾ ಇದ್ದಾರೆ.